ನಮಸ್ಕಾರ ವೃಷಭ ರಾಶಿಯವರೇ, ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಪಾಲಿಗೆ ಹೇಗಿರಲಿದೆ?
ಹ್ಮ್ ಗ್ರಹಗಳ ಸ್ಥಿತಿ ನೋಡಿದ್ರೆ ಕೆಲವೊಂದು ಪ್ರಮುಖ ಬದಲಾವಣೆಗಳ ಸೂಚನೆ ಖಂಡಿತ ಇದೆ.
ಹೌದಾ? ಹಾಗಿದ್ರೆ ಇವತ್ತು ವೃಷಭ ರಾಶಿಗೆ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಮಾಸಿಕ ಭವಿಷ್ಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ. ಇದು ಚಂದ್ರರಾಶಿ ಆಧಾರಿತ ವಿಶ್ಲೇಷಣೆ. ಈ ತಿಂಗಳು ಗ್ರಹಗಳ ಸ್ಥಿತಿ ನೋಡಿದ್ರೆ ಲಗ್ನದಲ್ಲಿ ಶುಕ್ರ, ಎರಡನೇ ಮನೆಯಲ್ಲಿ ಸೂರ್ಯ ಗುರು, ಮೂರರಲ್ಲಿ ಬುಧ.
ಓ, ಶುಕ್ರ ಲಗ್ನದಲ್ಲೇ ಇರೋದು ವಿಶೇಷ ಅಲ್ವಾ?
ಹೌದು, ತುಂಬಾ ವಿಶೇಷ. ಮತ್ತೆ ನಾಲ್ಕರಲ್ಲಿ ಮಂಗಳ ಕೇತು, ಹತ್ತರಲ್ಲಿ ರಾಹು, ಆಮೇಲೆ ಲಾಭಸ್ಥಾನ ಅಂದ್ರೆ ಹನ್ನೊಂದನೇ ಮನೆಯಲ್ಲಿ ಶನಿ. ಮುಖ್ಯವಾಗಿ ಸಾಡೆಸಾತಿ ಇಲ್ಲ.
ಸರಿ, ಹಾಗಾದ್ರೆ ಮೊದಲಿಗೆ ಆರೋಗ್ಯದ ಬಗ್ಗೆ ಹೇಳಿ. ಲಗ್ನದಲ್ಲಿ ಶುಕ್ರ ಇದ್ರೆ ಆರೋಗ್ಯ ಚೆನ್ನಾಗಿರುತ್ತಾ?
ಖಂಡಿತವಾಗಿಯೂ. ಲಗ್ನಾಧಿಪತಿ ಲಗ್ನದಲ್ಲಿರೋದು ಅಂದ್ರೆ ವ್ಯಕ್ತಿತ್ವಕ್ಕೂ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ.
ಅಂದ್ರೆ ಮೊದಲು ಏನಾದ್ರೂ ಆರೋಗ್ಯ ಸಮಸ್ಯೆ ಇದ್ದಿದ್ರೆ ಈಗ ರಿಕವರಿ ಆಗೋ ಚಾನ್ಸಸ್ ಇದೆಯಾ?
ಹೌದು ಹೌದು, ಚೇತರಿಸ್ಕೊಳ್ಳೋಕೆ ಇದು ಬಹಳ ಉತ್ತಮವಾದ ಸಮಯ. ಆದ್ರೆ ಒಂದು ವಿಷಯ.
ಏನು?
ಆ ಮೂರನೇ ಮನೆಯಲ್ಲಿ ಬುಧ ಸ್ವಲ್ಪ ವೀಕ್ ಆಗಿರೋದ್ರಿಂದ ಟ್ರಾವೆಲ್ ಮಾಡೋವಾಗ ಹೊರಗಡೆ ಊಟ ತಿಂಡಿ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರೋದು ಬೆಟರ್. ಫುಡ್ ಪಾಯ್ಸನಿಂಗ್ ತರಹದ್ದು ಆಗದ ಹಾಗೆ.
ಓಕೆ, ಗೊತ್ತಾಯ್ತು. ಆರೋಗ್ಯಕ್ಕೆ ಒಟ್ಟಾರೆ ಪಾಸಿಟಿವ್ ಇದೆ. ಇನ್ನು ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದ್ರೆ ಶಿಕ್ಷಣ.
ಹ್ಮ್ ಶಿಕ್ಷಣದ ವಿಚಾರದಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಇರ್ಬೋದು ಈ ತಿಂಗಳು.
ಯಾಕೆ?
ಏನಂದ್ರೆ ಐದನೇ ಮನೆ ಅಧಿಪತಿ ಬುಧ ಮೂರನೇ ಮನೆಗೆ ಹೋಗಿದ್ದಾನೆ. ಅದ್ರ ಜೊತೆಗೆ ಐದನೇ ಮನೆ ಮೇಲೆ ಶನಿ ದೃಷ್ಟಿ ಬೇರೆ ಇದೆ.
ಓ, ಶನಿ ದೃಷ್ಟಿ ಅಂದ್ರೆ?
ಶನಿ ದೃಷ್ಟಿ ಸ್ವಲ್ಪ ನಿಧಾನ ತರುತ್ತೆ, ಆಲಸ್ಯ, ಪ್ರೋಕ್ರಾಸ್ಟಿನೇಷನ್ ಅಂದ್ರೆ ಕೆಲ್ಸಗಳನ್ನ ಮುಂದೂಡೋದು, ಇದೆಲ್ಲ ಜಾಸ್ತಿ ಆಗ್ಬೋದು.
ಅಂದ್ರೆ ರಿಸಲ್ಟ್ಸ್ ಮೇಲೆ ಪರಿಣಾಮ ಬೀರುತ್ತಾ?
ಹೌದು, ಫಲಿತಾಂಶಗಳು ಸ್ವಲ್ಪ ಆವ್ರೇಜ್ ಆಗಿರ್ಬೋದು. ಅದಕ್ಕೆ ಏನಾದ್ರೂ ಮೇಜರ್ ಎಜುಕೇಷನಲ್ ಡಿಸಿಷನ್, ಅಡ್ಮಿಷನ್ ತರಹದ್ದಿದ್ರೆ ಆಗಸ್ಟ್ವರೆಗೂ ಕಾಯೋದು ಉತ್ತಮ ಅಂತ ಈ ವಿಶ್ಲೇಷಣೆ ಹೇಳುತ್ತೆ.
ಸರಿ ಸರಿ. ಪ್ರೇಮ ಸಂಬಂಧಗಳ ಬಗ್ಗೆ ಏನು ಹೇಳುತ್ತೆ ಜ್ಯೋತಿಷ್ಯ? ಲಗ್ನದಲ್ಲಿರೋ ಶುಕ್ರ ಇಲ್ಲಿ ಸಹಾಯ ಮಾಡ್ತಾನ?
ಖಂಡಿತ. ಪ್ರೀತಿಯ ಕಾರಕನೇ ಲಗ್ನದಲ್ಲಿರೋದ್ರಿಂದ ಆ ರಿಲೇಶನ್ಶಿಪ್ಸ್ ಬಗ್ಗೆ ಒಂದು ಕ್ಲಾರಿಟಿ ಬರುತ್ತೆ. ಮೊದ್ಲು ಮಾಡಿದ ತಪ್ಪುಗಳ ಅರಿವಾಗಬಹುದು.
ಅಂದ್ರೆ ಸಂಬಂಧ ಸರಿಪಡಿಸ್ಕೊಳ್ಳಕ್ಕೆ ಒಳ್ಳೆ ಟೈಮಾ?
ಹೌದು, ಆದ್ರೆ ಸಂಗಾತಿ ಕಡೆಯಿಂದ ಸ್ವಲ್ಪ ಹಠ ಜಾಸ್ತಿ ಆಗಬಹುದು. ಅವರ ಸ್ವಭಾವ ಸ್ವಲ್ಪ ಮೊಂಡಾಗಿ ಕಾಣಿಸಬಹುದು.
ಹ್ಮ್
ಹಾಗಾಗಿ ತಾಳ್ಮೆ ತುಂಬಾ ಮುಖ್ಯ. ಶಾಂತವಾಗಿ ಪರಿಸ್ಥಿತಿ ನಿಭಾಯಿಸಬೇಕು. ಒಬ್ರನ್ನೊಬ್ಬು ಅರ್ಥ ಮಾಡ್ಕೊಳ್ಳೋಕೆ, ಭೇಟಿ ಮಾಡೋಕೆ ಇದು ಒಳ್ಳೆ ಸಮಯ.
ಇದು ಪ್ರೇಮಿಗಳ ಕಥೆ. ಮದುವೆ ಆದವರ ಜೀವನ ಹೇಗಿರುತ್ತೆ?
ಅವಿವಾಹಿತರಿಗಿಂತ ವಿವಾಹಿತರಿಗೆ ಈ ತಿಂಗಳು ಇನ್ನೂ ಚೆನ್ನಾಗಿರುತ್ತೆ ಅನ್ನೋ ಸೂಚನೆ ಇದೆ.
ಓ, ಯಾಕೆ ಹಾಗೆ?
ಸಪ್ತಮಾಧಿಪತಿ ಮಂಗಳ ನಾಲ್ಕನೇ ಮನೆಯಲ್ಲಿ ಕೇತು ಜೊತೆ ಇದ್ದಾನೆ. ಇದು ಬಲ ಜಾಸ್ತಿ ಮಾಡುತ್ತೆ. ಮತ್ತೆ ಏಳನೇ ಮನೆ ಮೇಲೆ ಮಂಗಳ ಮತ್ತೆ ಶುಕ್ರ ಇಬ್ಬರ ದೃಷ್ಟಿ ಇದೆ.
ಅಂದರೆ ಹೊಂದಾಣಿಕೆ ಚೆನ್ನಾಗಿರುತ್ತಾ?
ಹೌದು, ಸಾಮರಸ್ಯ, ಹೊಂದಾಣಿಕೆ ಹೆಚ್ಚಾಗುತ್ತೆ. ಸಂಗಾತಿಗೇನಾದ್ರೂ ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಹಾರ ಹುಡುಕೋಕೆ, ಅವ್ರಿಗೆ ಸಪೋರ್ಟ್ ಮಾಡೋಕೆ ನಿಮ್ಗೆ ಶಕ್ತಿ ಬರುತ್ತೆ.
ಜಾಯಿಂಟ್ ಪ್ಲಾನ್ಸ್ ಏನಾದರೂ ಮಾಡ್ಬೋದಾ?
ಖಂಡಿತ. ಟ್ರಿಪ್ ಹೋಗೋದು, ಫ್ಯಾಮಿಲಿ ಪ್ಲಾನಿಂಗ್, ಆಸ್ತಿ ಖರೀದಿ ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್, ಈ ತರಹದ ಜಂಟಿ ಯೋಜನೆಗಳಿಗೆ ಇದು ಸೂಕ್ತವಾದ ಸಮಯ.
ಗ್ರೇಟ್. ಇನ್ನು ಎಲ್ಲರಿಗೂ ಮುಖ್ಯವಾದ ಭಾಗ್ಯ ಮತ್ತು ವೃತ್ತಿಜೀವನ. ಲಾಭಸ್ಥಾನದಲ್ಲಿ ಶನಿ ಇದ್ರೆ ಒಳ್ಳೇದಾ?
ತುಂಬಾ ಒಳ್ಳೇದು. ಭಾಗ್ಯಾಧಿಪತಿ ಶನಿ ಲಾಭಸ್ಥಾನದಲ್ಲಿ ಇರೋದು ಅಂದ್ರೆ ಅದೃಷ್ಟದಿಂದ ಲಾಭ ಬರೋ ಸಾಧ್ಯತೆ ಹೆಚ್ಚು. ಹೊಸ ಪ್ರಯತ್ನಗಳಿಗೆ ಲಕ್ ಸಪೋರ್ಟ್ ಮಾಡುತ್ತೆ.
ವೃತ್ತಿ ಜೀವನದ ಬಗ್ಗೆ?
ಅಲ್ಲೂ ಕೂಡ ಕರ್ಮಾಧಿಪತಿ ಶನಿ ಲಾಭದಲ್ಲೇ ಇರೋದು ಶುಭ ಸೂಚನೆನೇ. ಆದ್ರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ.
ಟ್ವಿಸ್ಟ್? ಏನದು?
ಅದೇ ಹತ್ತನೇ ಮನೆ, ಅಂದ್ರೆ ಕರ್ಮಸ್ಥಾನದಲ್ಲಿ ರಾಹು ಇರೋದು. ಇದು ಈ ತಿಂಗಳ ಅಷ್ಟೇ ಅಲ್ಲ, ಮುಂದಿನ ಸುಮಾರು ಒಂದು ಕಾಲ್ ವರ್ಷದ ಬಹಳ ಮುಖ್ಯವಾದ ಪ್ಲೇಸ್ಮೆಂಟ್.
ರಾಹು ಹತ್ತರಲ್ಲಿದ್ರೆ ಏನಾಗುತ್ತೆ?
ರಾಹು ಹತ್ರಲಿದ್ರೆ ಸಾಮಾನ್ಯವಾಗಿ ವೃತ್ತಿ ಜೀವನದಲ್ಲಿ ಒಂದು ದೊಡ್ಡ ಅನಿರೀಕ್ಷಿತ ಬದಲಾವಣೆಯನ್ನ ಸೂಚಿಸ್ತಾನೆ.
ಬದಲಾವಣೆ ಅಂದ್ರೆ ಕೆಲಸ ಹೋಗುತ್ತಾ ಅಥವಾ ಪ್ರಮೋಷನ್?
ಯಾವುದೂ ಆಗ್ಬಹುದು. ಕೆಲ್ಸ ಬದಲಾಯಿಸೋದು, ಹೊಸ ಜವಾಬ್ದಾರಿ ಬರೋದು ಅಥವಾ ಇರೋ ಹುದ್ದೆಯಲ್ಲೇ ದೊಡ್ಡ ಬದಲಾವಣೆ. ಇದು ನಿಶ್ಚಿತ ಅಂತಾನೇ ಹೇಳ್ಬಹುದು.
ಇದು ಪಾಸಿಟಿವ್ ಆಗಿರುತ್ತಾ, ನೆಗೆಟಿವ್ ಆಗಿರುತ್ತಾ?
ರಾಹು ಹತ್ತರಲ್ಲಿ ವ್ಯಕ್ತಿಯನ್ನ ಹೆಚ್ಚು ಚುರುಕು ಮಾಡ್ತಾನೆ, ಸ್ಮಾರ್ಟ್ ವರ್ಕರ್ ಆಗ್ತಾರೆ, ಕಡಿಮೆ ಎಫರ್ಟ್ನಲ್ಲಿ ಹೆಚ್ಚು ಸಾಧಿಸೋ ಯೋಚನೆ ಬರುತ್ತೆ.
ಓಕೆ.
ರಾಜಕೀಯ, ಮ್ಯಾನೇಜ್ಮೆಂಟ್ ಫೀಲ್ಡ್ನಲ್ಲಿರೋರ್ಗೆ ಇದು ವಿಶೇಷವಾಗಿ ಲಾಭ ತರಬಹುದು. ಆದ್ರೆ ಮುಖ್ಯವಾಗಿ ಈ ಬದಲಾವಣೆಗೆ ಮೆಂಟಲಿ ರೆಡಿ ಇರಬೇಕು, ಅನಿರೀಕ್ಷಿತವಾಗಿ ಬರುತ್ತೆ.
ಹ್ಮ್ ಸರಿ. ವ್ಯಾಪಾರ ಮಾಡುವವರಿಗೆ ಈ ತಿಂಗಳು ಹೇಗಿದೆ? ದುಡ್ಡಿನ ವಿಷಯ.
ವ್ಯಾಪಾರಕ್ಕೆ ಲಾಭದಾಯಕವಾಗಿರುತ್ತೆ. ಯಾಕಂದ್ರೆ ಧನಸ್ಥಾನದಲ್ಲಿ ಗುರುವಿದಾನೆ, ಲಾಭಸ್ಥಾನದಲ್ಲಿ ಶನಿ, ಮತ್ತೆ ಏಳನೇ ಮನೆ ಮೇಲೆ ಶುಕ್ರನ ದೃಷ್ಟಿ. ಇದೆಲ್ಲ ಸೇರಿ ಆರ್ಥಿಕವಾಗಿ ಪ್ರಗತಿ, ವ್ಯವಹಾರದಲ್ಲಿ ಬೆಳವಣಿಗೆ ಸೂಚಿಸುತ್ತೆ.
ಓಕೆ. ಈಗ ಗ್ರಹಗಳ ಪ್ರಭಾವ ಹೆಚ್ಚು ಕಡಿಮೆ ಗೊತ್ತಾಯಿತು. ಇದನ್ನ ಬ್ಯಾಲೆನ್ಸ್ ಮಾಡೋಕೇನಾದರೂ ಪರಿಹಾರಗಳಿವೆಯಾ?
ಹೌದು, ಕೆಲವು ಸರಳ ಪರಿಹಾರಗಳನ್ನ ಹೇಳಿದರೆ. ಮುಖ್ಯವಾಗಿ ಶಿಕ್ಷಣದಲ್ಲಿರೋ ಅಡೆತಡೆಗೆ ಕಾರಣ ಬುಧ ಅಲ್ವಾ?
ಹೌದು.
ಅದಕ್ಕೆ ಬುಧ ಬೀಜ ಮಂತ್ರ ಓಂ ಬ್ರಾಂ ಬ್ರೀಂ ಬ್ರೌನ್ ಸಹ ಬುಧಾಯ ನಮಃ, ಇದನ್ನ ದಿನಕ್ಕೆ ನೂರ ಎಂಟು ಸಾರಿ ಜಪಿಸೋದು ಒಳ್ಳೇದು.
ಬೀಜ ಮಂತ್ರಗಳು ಪವರ್ಫುಲ್ ಅಂತಾರಲ್ಲ?
ಹಾಗಾದರೆ ಒಟ್ಟಾರೆಯಾಗಿ ನೋಡಿದ್ರೆ ವೃಷಭ ರಾಶಿಯವರಿಗೆ ಜುಲೈ ತಿಂಗಳು ಆರೋಗ್ಯ, ಮದುವೆ, ವ್ಯಾಪಾರಕ್ಕೆ ಒಳ್ಳೇದಿದೆ. ಶಿಕ್ಷಣಕ್ಕೆ ಹೆಚ್ಚು ಎಫರ್ಟ್ ಬೇಕು. ವೃತ್ತಿಯಲ್ಲಿ ದೊಡ್ಡ ಬದಲಾವಣೆ ಸಾಧ್ಯತೆ.
ಹೌದು, ಅದೇ ಮುಖ್ಯವಾದ ಪಾಯಿಂಟ್. ಹತ್ತನೇ ಮನೆಯ ರಾಹು ತರೋ ಬದಲಾವಣೆ ಇದೆಯಲ್ಲ, ಅದನ್ನ ಬರೀ ಕಷ್ಟ ಅಥವಾ ಅನಿಶ್ಚಿತತೆ ಅಂತ ನೋಡೋ ಬದಲು ಅದೊಂದು ಹೊಸ ಅವಕಾಶದ ಬಾಗಿಲು ಅಂತ ಯಾಕ್ ನೋಡ್ಬಾರ್ದು?
ಹ್ಮ್ ಒಳ್ಳೆ ಪಾಯಿಂಟ್.
ಆ ಬದಲಾವಣೆಯನ್ನ ಪಾಸಿಟಿವ್ ಆಗಿ ಸ್ವೀಕರಿಸಿ ಅದರಿಂದ ಮ್ಯಾಕ್ಸಿಮಮ್ ಲಾಭ ಪಡ್ಕೊಳ್ಳಕ್ಕೆ ಯಾವ ರೀತಿ ಮೈಂಡ್ಸೆಟ್ ಬೇಕು, ಏನ್ ತಯಾರಿ ಮಾಡ್ಕೋಬೇಕು ಅಂತ ಯೋಚನೆ ಮಾಡೋದು ಒಳ್ಳೇದಲ್ವಾ?
ಖಂಡಿತ, ಬದಲಾವಣೆಯನ್ನ ಅವಕಾಶವಾಗಿ ನೋಡೋದು ಬೆಸ್ಟ್. ಈ ಚರ್ಚೆ ಕೇಳುಗರಿಗೆ ಉಪಯುಕ್ತ ಆಗಿದೆ ಅನ್ಕೋತೀನಿ.
ಹ್ಮ್.
ನಿಮಗೆ ಈ ವಿಶ್ಲೇಷಣೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರು, ಮನೆಯವರು ಅಥವಾ ಯಾರಿಗೆ ಇದು ಸಹಾಯ ಆಗ್ಬೋದು ಅನ್ಸುತ್ತೋ ಅವರ ಜೊತೆ ಶೇರ್ ಮಾಡಿ.
ಹೌದು.
ಇದೇ ರೀತಿ ಇನ್ನೂ ಹೆಚ್ಚಿನ ಆಳವಾದ ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.
ಧನ್ಯವಾದಗಳು.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.